ಫೈನಲಿ ಹೊಸ ವರ್ಷಕ್ಕೆ ಅಂದರೆ ಮುಂಚಿತವಾಗಿ ರೆಡಿಯಾಗಿದ್ದೀವಿ. ಇವತ್ತಿನ ಲಾಸ್ಟ್ ಎಂಡಿಗೆ ಪಾರ್ಟಿ ಮಾಡೋಕ್ಕೆ ಮನೆಗೆ ಬಂದು ಅಡುಗೆ ಎಲ್ಲ ಮುಗಿಸ್ಕೊಂಡು ನೋಡಿ ಹಸ್ಬೆಂಡ್ ಎಲ್ಲ ವೈಟ್ ಆ್ಯಂಡ್ ವೈಟ್ ಹಾಕೊಂಡಿದ್ವಿ. ಒಂದೊಂದು ಫ್ಯಾಮಿಲಿ ಒಂದೊಂದು ಕಲರ್ ಹಾಕೊಬರ್ಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹಾಕಿದ್ವಿ. ನಾನು ಮತ್ತು ಹಸ್ಬೆಂಡು, ಮಗ, ಮಗಳು. ಫೈನಲಿ ಎಲ್ಲ ರೆಡಿಯಾಗಿ ಬಾವರ್ ಮನೆಗೆ ಬಂದು ಅಷ್ಟರಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಶುರು ಮಾಡಿಕೊಂಡ್ರು. ಅದೇ ಹೋದ ವಿಡಿಯೋದಲ್ಲಿ ನಿಮಗೆ ಪಾರ್ಟ್ ಒನ್ ಪಾರ್ಟ್ ಟು ಹಾಕ್ತೀನಿ ಅಂದೆ, ಆದರೆ ಲೆಂತಿ ವಿಡಿಯೋ ಆಗಿರೋದ್ರಿಂದ ಪಾರ್ಟ್ ತ್ರೀನೂ ಕೂಡ ಆ್ಯಡ್ ಆಗಿದೆ.
ಹಾಯ್ ಎಲ್ರಿಗೂ. ಸೊ ಕಬಾಬ್ ತಿಂದಾಯ್ತಲ್ಲ ಒಂದ್ ರೌಂಡು? ಎಷ್ಟ್ ಕಬಾಬ್ ಪೀಸ್ ತಿಂದೆ? ಓ ನೈಸ್, ವೆರಿ ನೈಸ್. ಆಯ್ತು, ಯಾರು ತಿಂದೇ ಇಲ್ಲ ನೋಡ್ದಾ? ಅವಳು ನೀವು ಕ್ಲಾಪ್ ಮಾಡ್ಬೇಕು ನೋಡ, ಅವಳಿಗೆ ಗುಡ್ ಗರ್ಲ್ ಅವಳು ಆಟಕ್ಕಿಂತ ಮುಂಚೆ. ಹಾ, ಈಗ ಇವಳು ಕ್ಲಾಪ್ ಹೊಡೀರಿ ಅಲ್ಲ. ಹಾ ಸರಿನಾ? ಓಕೆ ಓಕೆ ಫೈನ್. ಇದು ಫಸ್ಟ್ ಗೇಮ್. ಗೇಮ್ ಹೇಗೆ ಅಂದ್ರೆ ಇದು ಬಿಲೋ ಫಿಫ್ಟೀನ್ ಇಯರ್ಸ್ಗೆ ಅಗೇನ್, ಓಕೆನಾ? ಸೊ ಗೇಮ್ ಬಂದು ಎಸ್ ಆರ್ ನೋ. ಏನಂದ್ರೆ ಎಸ್ ಆರ್ ನೋ ಅಂದ್ರೆ ಎಸ್ ಅಂದ್ರೆ ಎಸ್ ಹಿಂಗ್ ಹೇಳ್ಬೇಕು, ನೋ ಅರ್ಥ ಆಯ್ತಾ? ಉಲ್ಟಾ ಮಾಡ್ಬೇಕು, ಉಲ್ಟಾ ಮಾಡ್ಬೇಕು, ಅರ್ಥ ಆಯ್ತಾ? ಹೇಗೆ ಹೇಳಿ, ಹೇಗೆ? ಎಸ್ ನೋ ಹೇಳ್ತಾ ಇದೀನಿ. ಹಾ ಹಾ ಹಂಗೆ.
ನೋ ಅಂದ್ರೆ
ಹಾ,
ಹಾಗೆ ಮಕ್ಕಳಿಗೆ ಗೇಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋ ಗಂಟ ಸಾಕಾಗೋಯ್ತು ಬ ನಮ್ಮ ಟೀಚರ್ಗೆ ಪಾಪ ನಿಜವಾಗ್ಲೂ. ಹಾಗೆ ತುಂಬ ಜನರು ವೀಡಿಯೋ ಮಾಡ್ತಾಯಿದ್ದಾಗ ನಾಚ್ಕೊಳ್ತಾಯಿದ್ರು, ಹಾಗೆ ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ತಾಯಿದ್ರು. ಬನ್ನಿ ನೋಡೋಣ ಗೇಮ್ ಫಸ್ಟ್ ಗೇಮ್ ಹೇಗಿರುತ್ತೆ ಅಂತ.
ಹೆಂಗೆ ಹೇಳಿ ಈಗ ನನ್ಗೆ ಎಸ್ ಅಂದ್ರೆ ಇದಾ?
ಇನ್ನೊಂದ್ಸಲಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಎಲ್ರು ಸೈಲೆಂಟ್ ಆಗಿ. ಇದು ಎಸ್, ಇದು ನೋ. ಎಲ್ಲ ಸೈಲೆಂಟ್ ಆಗಿರ್ಬೇಕಂತೆ, ಓಕೆನಾ? ಹಾ, low budget,
ನಾವು
very low, very friendly budget.
Kebab participate ಮಾಡಿರೋರ್ಗೆಲ್ಲ kebab.
Kebab kebab extra second third prize ಅವ್ರಿಗೆ ಕಬಾಬ್ ಎಕ್ಸ್ಟ್ರಾ ಪೀಸ್ ಹೇಳಿದೀವಿ. ರೆಡಿ? ಎಸ್ ಎಸ್ ಇಂದ ಸ್ಟಾರ್ಟ್ ಮಾಡ್ಬೇಕು. ಎಸ್ ಹೇಗೆ? ಹಾ, ನೋ ಅಂದ್ರೆ ಹಾ ಅಂಡರ್ಸ್ಟುಡ್ ಅಲ್ಲ? ಸರಿ ಗೈಸ್, ತ್ರೀ ಟೂ. ಸ್ಲೋ ಹೇಳಿದ್ರೆ ಡಿಸ್ಕ್ವಾಲಿಫೈ ಔಟ್, ಓಕೆನಾ? ಸೊ ಜೋರಾಗಿ ಹೇಳ್ಬೇಕು. Ready, three two one start.
Yes.
ಹ್ಮ್ ಆ ಯೋಚನೆ ಮಾಡಬಾರ್ದು, ಬೇಗ ಬೇಗ ಹೇಳ್ಬೇಕು, ಓಕೆನಾ? ಹಾ, ಔಟ್.
ನೋ. ಇವ್ನು ಹೇಳಿದ್ದೆ ಗೊತ್ತಾಗ್ಲಿಲ್ಲ.
ಎಸ್ ನೋ. ಆ ಅದು ಕೇಳಿಸ್ಕೋಬೇಕು ನೀವು, ಅದನ್ನೇ ಹೇಳೋದು.
ಅಕ್ಕ, ಇವ್ನು ಹೇಳು ಹೇಳಲೇ ಇಲ್ಲ.
ಯಾರು ಕೂಡ ಅದೇ ಹೇಳಿಲ್ಲ ಇದೇ ಹೇಳಿಲ್ಲ ಕಾರಣ ಕೊಡ್ಬೇಡಿ, ಆಯ್ತಾ? ಇದೇ ಲಾಸ್ಟ್ ಚಾನ್ಸ್ ಎಲ್ರಿಗೂ. The game starts in three in two one.
Yes.
Hmm, out.
Out.
ಬಾ ನೀನು ಇಷ್ಟ. ಎಸ್ ಸ್ಟಾರ್ಟ್ ಮಾಡ್ಬೇಕೀಗ, ಎಸ್ ಸ್ಟಾರ್ಟ್ ಮಾಡ್ಬೇಕು. ಹ್ಮ್ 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 ಹ್ಮ್
No. No. No.
ಅವನು.
ಹಾ,
No. Yes. No. Yes. No. No. Yes. No. Yes. No. No.
Repeat ಹಾಕಿ.
No. Out.
ಆಗುತ್ತೆ ಆಗುತ್ತೆ, ಅದಕ್ಕೆ ಸುಮ್ಮನಾಗಿದ್ದು. ಕಂಟಿನ್ಯೂ. ಎಸ್ ಹಾ, Out.
Yes. No. Out.
ಹಾ,
Yes. No. No. Yes. No. No. Yes. No.
ಅಲ್ಲಿ ಬಿಡ್ಬೇಡ, ಇರು, ನೆಕ್ಸ್ಟ್ ಹೇಳುವಂತೆ.
ಇವಾಗ ಮಧ್ಯೆ ಮಧ್ಯೆ ಹಿಂಗೆ ಹಂಗೆ.
ಹಾ ಹಾ ಕಂಟಿನ್ಯೂ.
ಅಕ್ಕ ಪರ್ಸನಲ್ ನಾನು ಕೇಳಿ, ನಾನು ಒಬ್ನೇ ಕೇಳಂಗಿಲ್ಲ ನೀವು. ಇಲ್ಲಿಂದ ಹೇಳ್ಬೇಕು. ಎಸ್ ಇಂದಾನೆ ಈಗ.
ಹೌದು, ಕಂಟಿನ್ಯೂ. ಫಸ್ಟ್ ಸ್ಟಾರ್ಟ್ ಮಾಡ್ಬೇಕು ನೀನಲ್ಲ ಈಗ ಅವನು.
ಎಲ್ಲಿಂದ?
ಎಸ್ ಸ್ಟಾರ್ಟ್ ಮಾಡ್ಬೇಕು. ಹ್ಮ್, ಔಟ್. ಎಲ್ಲಿ ಸ್ಟಾರ್ಟ್ ಮಾಡ್ಬೇಕು? ಎಲ್ಲಿ ಸ್ಟಾರ್ಟ್ ಮಾಡ್ಬೇಕು ಗೊತ್ತಲ್ವಾ? ಹಾ, ಹೇಳು.
ನೋ.
ಓಕೆನಾ? ಹಾ,
Yes. No. Yes.
Out. Late ಮಾಡ್ದ, ಲೇಟ್ ಮಾಡ್ದ. ಔಟ್.
ಫೈನಲಿ ಗೇಮ್ ಮುಗೀತು. ಫಸ್ಟ್ ಗೇಮ್ ಫಸ್ಟ್ ಗೇಮಲ್ಲಿ ಲಡ್ಡು ವಿನ್ನರ್ ಆದ್ಲು. ಪುಟಾಣಿ ಪಾಪಿದು ತುಂಬಾ ಚೆನ್ನಾಗಿ ಆ್ಯಕ್ಟಿವ್ ಆಗಿರುತ್ತೆ ಯಾವಾಗಲೂ.
ಹಂಗ್ ತಳ್ತಾರ?
ನನ್ಗೆ ಕಣ್ಣಿಗೆ ಹೆಂಗ್ ಹೊಡಿತದೆ. ಈ ಕಡೆ ಬಾ, ಈ ಕಡೆ ಬಾ.
ಈಗ ಸೆಕೆಂಡ್ ಗೇಮ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈ ಗೇಮ್ ಆದಮೇಲೆ ಎಲ್ಲ ಊಟ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಫಸ್ಟ್ ಈ ಸೆಕೆಂಡ್ ಗೇಮ್ ಮುಗಿಸ್ಬಿಡೋಣ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಸೆಕೆಂಡ್ ಗೇಮ್ ಸ್ಟಾರ್ಟ್ ಮಾಡಿದ್ರು. ಸೆಕೆಂಡ್ ಗೇಮ್ ಬಂದು ಬಾಲ್ ಆಟ. ಅಂದರೆ ಮ್ಯೂಸಿಕ್ ಪ್ಲೇ ಮಾಡ್ತಾರೆ. ಆ ಮ್ಯೂಸಿಕ್ ಪ್ಲೇ ಮಾಡಿದಾಗ ಯಾವಾಗ ಮ್ಯೂಸಿಕ್ ಸ್ಟಾಪ್ ಆಗುತ್ತೆ, ಯಾರ ಕೈಲಿ ಬಾಲ್ ಇರುತ್ತೆ ಅವರು ಔಟ್ ಆಗ್ತಾರೆ. ಇದು ಸೆಕೆಂಡ್ನೇ ಗೇಮು.
ಕೈಯಲ್ಲಿ ಮ್ಯೂಸಿಕ್ ಆಫ್ ಮಾಡಿದಾಗ ಬಾಲ್ ಇರುತ್ತೆ ಅಂದ್ರೆ ನೀವು ಎಷ್ಟಿದ್ರು ಕೂಡ ನಿಮ್ಗೆ ಕೌಂಟ್ ಆಗುತ್ತೆ, ಆಯ್ತಾ? ಅವರು ಔಟ್ ಕೊಡ್ತೀವಿ, ಅವ್ರು ಇಟ್ಕೊಂಡವ್ರು ಔಟ್ ಕೊಡ್ತೀವಿ.
ಅವ್ರು ಇಟ್ಕೊಂಡ್ಬಿಟ್ರೆ ಇಟ್ಕೊಂಡವ್ರು.
ಇಟ್ಕೊಂಡಿಲ್ಲ ಅಂದ್ರೆ ಅವು ಎಷ್ಟವ್ರು, ಇಟ್ಕೊಂಡಿದ್ರೆ ಇಟ್ಕೊಂಡವ್ರೆ, ಓಕೆನಾ?
ಈಗ ಇಲ್ಲಿ ಮಧ್ಯದಲ್ಲಿ ಅವ್ನ್ ಕೈಲಿ ಬಂದಿಲ್ಲ ಅಂತ ನಾನ್ ಪಾಸ್ ಮಾಡುವಾಗ ಇಲ್ಲಿ ನಂದೇ ಕೈ ಇದೆ, ಸೊ ನಾನೇ ಔಟ್ ಆಗ್ತೀನಿ, ಓಕೆನಾ?
ಔಟ್. ಎಲ್ರು ಪಾಸ್ ಮಾಡ್ತಾ ಇರ್ಬೇಕು ಬಾಲ್ ನ ಒಬ್ರಿಂದ ಒಬ್ರಿಗೆ. ಓಕೆ. ಈಗ ಆಫ್ ಆಗಿದ್ಯಾ ಇದು?
ಎಲ್ಲ ರೈಟ್, ಎಲ್ಲ ರೈಟ್ ಹ್ಯಾಂಡ್ ಮಾಡಿ. ರೈಟ್ ಹ್ಯಾಂಡ್, ಎಲ್ಲ right hand, right hand, right.
Ready ready three two one start.
Play, play the song, play again.
ಬೀಳಿಸ್ಬಾರ್ದು, ಬೀಳಿಸ್ಬಾರ್ದು.
ಪ್ಲೇ.
Ready, three two one.
ಇಲ್ಲಿ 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 ಸಾಂಗ್ ಪ್ಲೇ ಆದಾಗ ಹೋಗ್ತಾ ಇರ್ಲಿ.
ಹಾಕಿ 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 ಹಾಕಿ. Start start.
ಇಲ್ಲ ಇಲ್ಲ, ಏ, ರೆಕಾರ್ಡ್ ಆಗ್ತಾ ಇದೆಯಲ್ಲ, ಗೊತ್ತಾಗ್ತಾ ಇಲ್ಲ ಇದು.
ಆಕ್ಚುಲಿ ಅಲ್ಲಿ ಪಾಸ್.
ಹಾ, play play.
Three three two one start. ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. All out, all out. ಹಾ, ತ್ರೀ ಟೂ ಒನ್ ಸ್ಟಾರ್ಟ್.
ಹಾ, ಸರಿ.
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅವ್ರಕ್ಕಿಂತ ನಮ್ಗೆ ಟೆನ್ಷನ್ ಜಾಸ್ತಿ.
ಏ, ಎಸಿಬಾರ್ದು, ಎಸಿಬಾರ್ದು, ಎಸಿಬಾರ್ದು. ನೀನಾಗ ಎಸಿಬಾರ್ದು, ಫಾಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ? Two one.
Very good, very good. Let fast, let fast.
Come on, come on, fast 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 fast. So three two one start.
ಯಾರ್ ಗೆಲ್ತಾರೆ ಏನು ಅಂತ ಫೈನಲಿ ಎಕ್ಸೈಟ್ಮೆಂಟ್ ಜಾಸ್ತಿನೇ ಆಗ್ಬಿಟ್ಟೈತೆ.
ಹೌದಾ? ಹಿಂದಕ್ಕೆ ಹೋಗ್ಬೇಕಾಗಿದೆ ಹಂಗಾರೆ.
ಆಟ ಆಡುವಾಗ ಒಂಥರ ಖುಷಿ ಆದ್ರೆ ನೋಡ್ತಾ ಇರೋರ್ಗ್ ಒಂಥರ ಎಕ್ಸೈಟ್ಮೆಂಟ್ ಜಾಸ್ತಿ.
ಅಯ್ಯೋ, ಹೌದು.
ಇನ್ನು ಎಷ್ಟಿದಾವ?
In three in two one start.
Start.
ಮೆತ್ತಿಗೆ ಮೆತ್ತಿಗೆ, ಚೂ ಮುಂದೆ ಪಾಪ.
ಸಕ್ಕತ್ತಾಗಿದೆ ಗೇಮ್, ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ.
ರನ್ನಿಂಗ್ ರೇಸ್ ಅಲ್ಲಿ ಆಡ್ಬಿಟ್ಟಿದ್ರೆ.
ಎಲ್ಲ ಎಂಕರೇಜ್ ಮಾಡಿ. In three two one. Super.
ಈಗ ಮ್ಯೂಸಿಕ್ ಇಲ್ಲ.
ಕೈ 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 ಇಟ್ಕೊಳ್ಳಿ, ಹುಷಾರು. Come on quick. One two one, all the best. Super ಮಾಡಿ. ಎರಡ್ ಕೈಲಿ ಕೊಡ್ಬೇಕು, ಎರಡ್ ಕೈಲಿ ಕೊಡ್ಬೇಕು, ಎರಡ್ ಕೈಲಿ ಕೊಡ್ಬೇಕು. ಹಾ, ಔಟ್. ಇಲ್ಲ, ನಿಂದ ಮೂವ್ ಆಯ್ತು.
ಅಕ್ಕ ಕೊಟ್ಟಿ ನೋಡಿ ಎಷ್ಟು ಮಕ್ಳಿಗೆ ಯಾವ ತರ ಥ್ರಿಲ್ ಇದೆ ಅವ್ರಿಗೆ.
ಓಕೆ, ಆಲ್ the best. ಚೂರ್ ಮುಂದೆ ಹೋಗಪ್ಪ, ಚೂರ್ ಮುಂದೆ. ಹಾ, ಹ್ಮ್. ಸೊ ಮೂರ್ ಜನ ಇದಾರೆ. ಎಲ್ಲ ಹೆಣ್ಮಕ್ಳು ಸಪೋರ್ಟ್ ಮಾಡ್ತಾರ, ಗಂಡ್ ಮಕ್ಳು ಸಪೋರ್ಟ್ ಮಾಡ್ತಾರ.
ಅಯ್ಯೋ ಬರಲ್ತಲ್ಲ.
ಗಂಡ್ ಮಗು ಅಂತ ಕಣೋ ನೀನೇ. ಆಡು.
ಒಬ್ಬ ಹುಡುಗ, ಇಬ್ರು ಹುಡುಗಿರು. ಹೆಂಗಿದೆ?
ಚೂರ್ ಚೂರಿಂದ ಬರ್ಬೇಕು. ಗುಣ ಚಿಂತಕೋ ಗುಣ. ಔಟ್. ಏಯ್, ಎಸಿಬಾರ್ದು, ಎಸಿಬಾರ್ದು.
ನಿಧಾನ ನಿಧಾನ ಹಾಕ್ಬೇಕು, ನಿಧಾನ ಹಾಕ್ಬೇಡ. ಕಂಟಿನ್ಯೂ ಮಾಡಿ ವೀಣಾ, ಸ್ಟಾಪ್ ಮಾಡ್ಬೇಡ, ಸ್ಟಾಪ್ ಮಾಡ್ಬೇಡ.
ಮೆತ್ತಿಗೆ ಮೆತ್ತಗೆ ಹಾಕಪ್ಪ, ಮೆತ್ತಗೆ ಹಾಕಪ್ಪ.
ಬಾಲ್ ಜಾರ್ತಾ ಇದೆ. ಹಾ, ಆತರ ಮಾಡ್ಕೋಬೇಕಾರೆ.
ಔಟ್.
ಹಾ.
ಸೂಪರ್.
ಫೈನಲಿ ಎರಡನೇ ಗೇಮ್ ಕೂಡ ಮುಗೀತು. ಫೈನಲಿ ಎರಡನೇ ಗೇಮ್ ವಿನ್ನರ್ ಆಗಿದ್ದು ಸುಪ್ರೀತಾ. ಇವರು ನಮ್ಮ ಬಾವೋರ ವಾ ನಾದ್ನಿಯ ಮಗಳು, ಅವಳು ಎರಡನೇ ವಿನ್ನರ್ ಆದಳು. ತುಂಬಾ ಖುಷಿ ಆಯಿತು ಎರಡನೇ ವಿನ್ನರ್ ಆಗಿದ್ದಕ್ಕೆ.
ನನ್ ಗಾಡಿ ಬಿಟ್ರು. ನನ್ ಕನ್ನಡ ಯಾವ್ದು ಕ್ಲೀನ್ ಆಗಿ ಬರಲ್ಲ. ಆಯ್ತಣ್ಣ. ಲಲ್ಲ ಅಲ್ಲ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾವುಲ್ಲ ರಾವುಲ್ಲ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ.
ಫೈನಲಿ ಗೇಮ್ಗಳ ಜೊತೆಗೆ ಫನ್ನಿ ವೀಡಿಯೋಗಳ ಜೊತೆಗೆ ಗೇಮ್ ಆಟ ಮುಗೀತು. ಈಗ ಊಟದ ಸಮಯ, ಎಲ್ಲ ಊಟಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಫಸ್ಟು ಊಟ ಮಾಡ್ಕೊಂಬಿಡೋಣ, ಯಾಕೆ ಟೈಮ್ ಆಗಿಬಿಟ್ರೆ ಊಟ ಸೇರಲ್ಲ ಅಂತ. ಆಲ್ರೆಡಿ ಲೇಡೀಸ್ಗಳೆಲ್ಲ ಅಡುಗೆ ಮಾಡೋದ್ರಿಂದ ಊಟನೇ ಸೇರಲ್ಲ ನಮ್ಗೆ, ಇನ್ನೂ ಬೇಕಾದರೆ ಒಂದು ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಆಗಲಿ ತಿಂತೀವಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಬೇಡ, ಫಸ್ಟು ಬಾಯ್ಸ್ ಆ್ಯಂಡ್ಸ್ ಮಕ್ಕಳೆಲ್ಲರನ್ನೂ ಕುಣಿಸ್ಬಿಡೋಣ, ದೊಡ್ಡವ್ರನ್ನು ಮತ್ತು ಚಿಕ್ಕವರೆಲ್ಲರನ್ನೂ ಕುಣಿಸ್ಬಿಡೋಣ, ಆಮೇಲೆ ಲೇಡೀಸ್ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಬಾಯ್ಸ್ ಎಲ್ಲರನ್ನೂ ಕುಣಿಸಿ ಮಕ್ಕಳನ್ನು ಕುಣಿಸಿ ಊಟಕ್ಕೆ ಹಾಕೊಟ್ಟು. ನಾವಿಲ್ಲಿ ಇವತ್ತು ಸ್ಪೆಷಲ್ ಏನು ಅಡುಗೆ ಮಾಡಿದ್ದೀವಿ ಅಂತ ಹೇಳಿದರೆ ಆಲ್ಮೋಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಗೊತ್ತಾಗಿರುತ್ತೆ. ಚಿಕನ್ ಬಿರಿಯಾನಿ, ಹಾಗೆ ಚಿಕನ್ ಗೋಬಿ ಮಂಚೂರಿ, ಚಿಕನ್ ರೋಸ್ಟು ಮತ್ತು ಮೊಟ್ಟೆ, ಇಷ್ಟು ಐಟಮ್ಗಳು, ಕಬಾಬು, ಇಷ್ಟು ಐಟಮ್ ಮಾಡಿದ್ದು. ನಿಂಬೆಹಣ್ಣು, ಸೌತೆಕಾಯಿ ಎಲ್ಲ ಕಾಮನ್ನು ಮೊದಲಾಗಿ ನಿಮ್ಗೆ ಗೊತ್ತಿರುತ್ತೆ. ಎಲ್ಲ ಒಂದೊಂದು ಐಟಮ್ನ ಹಂಚ್ಕೊಂಡು ಶೇರ್ ಮಾಡಿಕೊಂಡು ಅವರ ಕೈ ರೆಸಿ ಕೈ ರೆಸಿಪಿಲಿ ಅವರು ಅಡುಗೆನ ಮಾಡಿದ್ರು. ಎಲ್ಲ ಚಿಕನ್ನು ಅಂದರೆ ಏನೇನು ಅಡುಗೆ ಮಾಡಿದರೆ ಎಲ್ಲ ತುಂಬಾ ಸೂಪರಾಗಿತ್ತು. ತುಂಬಾ ಇಷ್ಟಪಟ್ಟು ತಿಂದಿದ್ದು ಮಕ್ಕಳು ಹಾಗೂ ದೊಡ್ಡೋರು ಅಂತ ಹೇಳಿದರೆ ಚಿಕನ್ ಗೋಬಿ ಮಂಚೂರಿ ಅಂತ ಮಾಡಿದರು. ತುಂಬಾ ಸೂಪರಾಗಿತ್ತು ನಿಜವಾಗ್ಲೂ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದರೆ ಕಬಾಬು ಕೂಡ ಸೂಪರಾಗಿತ್ತು. ಬಟ್ ಬಿಸಿ ಬಿಸಿಲಿ ತಿಂದರೆ ಕಬಾಬು ಸೂಪರಾಗಿರುತ್ತೆ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ ಅಷ್ಟೇ. ಎಲ್ಲ ಐಟಮು ಕೂಡ ಚೆನ್ನಾಗಾಗಿತ್ತು. ಫೈನಲಿ ಇವ್ರದ್ದು ಊಟ ಎಲ್ಲ ಮುಗೀತು, ಬಾಯ್ಸ್ ಆ್ಯಂಡ್ ಚಿಕ್ಕ ಮಕ್ಕಳದೆಲ್ಲ ಊಟ ಮುಗೀತು. ಅದಾದಮೇಲೆ ನಾವು ಊಟ ಕೂತ್ಕೊಂಡು, ಲೇಡೀಸ್ ಎಲ್ಲ ಊಟ ಕೂತ್ಕೊಂಡು, ನಮಗಂತೂ ನಿಜವಾಗ್ಲೂ ಊಟ ಮಾಡಬೇಕು ಅಂತ ಮನಸ್ಸೇ ಆಗ್ತಿರಲಿಲ್ಲ. ಯಾಕಂದರೆ ಹೊಟ್ಟೆ ಕೂಡ ಹಸಿತಿರಲಿಲ್ಲ. ಎಲ್ಲ ಆಲ್ಮೋಸ್ಟು ಹಾಗಾಗಿ ಒಂದೊಂದು ಬಾಯಿಗೆ ಕೂಡ ಹಾಕಿದ್ರು ಮಾಡ್ತಾ ಮಾಡ್ತಾ. ಬಿಸಿಲಿ ತುಂಬಾ ಚೆನ್ನಾಗಿತ್ತು ಕಬಾಬು, ಚಿಕನ್ ಗೋಬಿ ಮಂಚೂರಿ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಮಕ್ಕಳು ಹೇಳ್ತಾ ಇದ್ರು. ಎಲ್ಲ ಐಟಮು ತುಂಬಾ ಚೆನ್ನಾಗಿತ್ತು. ನಮಗೆ ನಿಜವಾಗ್ಲೂ ಊಟನೇ ಮಾಡೋಕ್ಕಾಗ್ತಿರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಆ ಖುಷಿಗೋ ಆ ಎಕ್ಸೈಟ್ಮೆಂಟ್ಗೋ ನಿಜವಾಗ್ಲೂ ನಮಗಂತೂ ಗೊತ್ತಿಲ್ಲ. ಫೈನಲಿ ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿದ್ಮೇಲೆ ನಾವು ಅಂದರೆ ಏನಿದ್ದಾರೆ ಇಲ್ಲಿ ಟೀಚರ್ ಅಂತಲೇ ಹೇಳ್ಬೋದು, ಅವರು ಸೆಗೆ ಅಂದರೆ ಮಕ್ ಮಕ್ಕಳದ ಆಟ ಮುಗಿದ ಮೇಲೆ ಪೇರೆಂಟ್ಸ್ದು ಗೇಮ್ನ ಹೇಳ್ಕೊಡ್ತಾ ಇದ್ದಾರೆ.
ನೆಕ್ಸ್ಟ್ ಮುಂದೆ, ನೆಕ್ಸ್ಟ್ ಹಿಂದೆ. ಎಲ್ಲ ಕನ್ನಡದಲ್ಲೇ ಹೇಳ್ತೀನಿ, ಇಂಗ್ಲಿಷ್ ಅಲ್ಲಿ ಯಾವ್ದು ಹೇಳಲ್ಲ. ಮಕ್ಳು ಮಾತಾಡ್ಬಾರ್ದು, ದೊಡ್ಡವ್ರು ಆಡ್ತಾರೆ ಈಗ ಆಟನ, ಆಯ್ತಾ? ಯಾರು ಮಾತಾಡ್ಬಾರ್ದು, ಎಲ್ಲ ಎಂಕರೇಜ್ ಮಾಡ್ಬೇಕು ಮಕ್ಳು. ಇರ್ತದೆ ಈ ಗೇಮ್ ಮಾತ್ರ ಒಳ್ಳೆ ಫನ್ನು, ನೋಡೋದು ಮಾತ್ರ ಒಳ್ಳೆ ಮಜಾ. ಎಡ ಬಲ ಮುಂದೆ ಎಡ, ಎಡ ಬರಂಗಿಲ್ಲ, ಮುಂದೆ ಬಂದ್ರೆ ಎಡ ಬರಂಗಿಲ್ಲ.
ಮುಂದೆ ಬಂದು ಮುಂದೆ ಬಂದು ಎಡ ಬಲ ಇರ್ಬೇಕು.
ಹ್ಮ್
ಈಗ ನಾವು ಮುಂದೆ ಬಂದ್ರೆ ಎಡ ಅಂದ್ರೆ ಮತ್ತೆ ಹಿಂದಕ್ಕೆ ಹೋಗಿ.
ಆಡಿ.
ನಮ್ಗೆ ಎಡಬಲ. ಅದೇ ಅದೇ ಅದೇ.
ತ್ರೀ ಟೂ ಒನ್ ಮುಂದೆ, ಹಿಂದೆ.
ಫಾಸ್ಟ್ ಆಗಿರ್ಬೇಕು.
ಫಾಸ್ಟ್ ಆಗಿ ಮಾಡಬೇಕು, ಸ್ಲೋ ಮಾಡಿದ್ರೆ ಔಟು, ಆಯ್ತಾ? ಮುಂದೆ, ಮುಂದೆ, ಔಟ್. ಸುಮ್ನಿರಪ್ಪ ನೀವು, ಸುಮ್ನಿರಪ್ಪ ಪ್ಲೀಸ್. ಆಂಟಿ ನೀವು ಈ ಕಡೆ ಬಂದು ನಿಮ್ಗೆ ಕಾಣಿಸಲ್ಲ. ಹ್ಮ್ ಸಖತ್ತಾಗಿ ಕೇಳಿದ್ರೆ. ಮುಂದೆ, ಹಿಂದೆ, ಹಿಂದೆ, ಮುಂದೆ, ಎಡ. ನೋಡ್ಕೊ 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 ಹಂಗೆ. ನೆಕ್ಸ್ಟ್, ಹಿಂದೆ, ಮುಂದೆ.
ಕರೆಕ್ಟ್ ಆಗಿ ಕ್ಲಾರಿಫಿಕೇಶನ್ ಇಲ್ಲ.
ಹೌದು.
ಈಗ ನೋಡಿ, ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಇಲ್ಲ ಇಲ್ಲ, ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ ಇದು.
ಹಾ ಹಾ ವಾಪಸ್ ಕ್ವಶನ್ ಬರ್ಬೇಕಲ್ಲ. ಹಾ ಹಾ ಕ್ವಶನ್ ಕ್ವಶನ್ ಬರ್ಬೇಕಲ್ಲ, ಬರ್ಬೇಕು.
ಮುಂದೆ
ಹೌದು ಹೌದು ಹೌದು.
ಫಿಲಂ ಗೊತ್ತಾ? ಅದೇ ತರ ಇದು. ಒನ್ ಆಯ್ತಾ? ಮುಂದೆ, ಹಿಂದೆ, ಮುಂದೆ. ಫಾಸ್ಟ್ ಆಗಿ ಮಾಡ್ಬೇಕು.
Quick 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 quick.
ಹಿಂದೆ, ಹಿಂದೆ, ಮುಂದೆ, ಎಡ, ಬಲ, ಎಡ, ಎಡ.
Leg movement ನೋಡ್ತಾ ಇದ್ದಾರೆ.
ಇರು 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 ಇರು. ಹಿಂದೆ. ಹೌದೌದು. ಹಾ. ಒಳ್ಳೆ ಮಜಾ, ಬೇಗ ಔಟ್ ಆಗ್ಬಿಟ್ರಲ್ಲ ಅದಾಗೆ.
ಈಗ ರಸ್ತೆಯಲ್ಲಿ ಇದೀವಿ.
ಹಾ, ರೆಸ್ಟ್ ಈಗ. ಹಾ ಹಾ, ಸ್ಟಾಪ್ ಸ್ಟಾಪ್.
ಸ್ಟಾಪ್.
ಹಿಂದೆ.
ಕ್ಲಾರಿಟಿ ಕೊಟ್ಟು ನಾನು
ರೆಸ್ಟ್ ಅಲ್ಲಿದ್ರು. ಹಾ, ಎಸ್, ಶು ಶು ಶು. ಮುಂದೆ,
ಅಡಲ್ಟ್, ಯೂತ್, ಓಲ್ಡ್ ಏಜ್.
ಹಿಂದೆ, ಮುಂದೆ, ಹಿಂದೆ, ಎಡ, ಮುಂದೆ, ಎಡ. ಸ್ಲೋ ಆಡ್ಬಾರ್ದು, ಆಯ್ತಾ ಆಂಟಿ? ಹಾ, ಹಿಂದೆ,
ಸ್ವಲ್ಪ ಬೇಗ ಆಗಲ್ಲ. ಬೇಗ ಆಗಲ್ಲ ಅಂತ ಆಂಟಿಗೆ.
ಬಲ, ಹಿಂದೆ, ಔಟ್.
ಅಲ್ಲ, ಕರೆಕ್ಟ್,
ಇವ್ರು ಔಟ್. ನೀವು ಮೂವ್ ಮಾಡಿಲ್ಲ, ನೀವು ಮೂವ್ ಮಾಡಿಲ್ಲ, ಇವ್ರಿಬ್ರು ಮೂವ್ ಮಾಡಿದ್ರು, ಬಲಕ್ ಮೂವ್ ಮಾಡಿದ್ರು.
ಹಾ, ಆಯ್ತಾಯ್ತು.
ಇಲ್ಲ ಇಲ್ಲ ಇಲ್ಲ, ಬಂದ್ ಬಲದಲ್ಲಿ ಈಗ ರೆಸ್ಟ್ ಇಲ್ಲ. ಹಾ, ಮುಂದೆ, ಹಿಂದೆ, ಮುಂದೆ, ಹಿಂದೆ, ಎಡ, ಮುಂದೆ, ಹಿಂದೆ, ಎಡ, ಮುಂದೆ, ಬಲ.
ಏನೋ ರಕ್ಷಿತಾ next moment.
Out aunty.
Finally ಹಿಂದೆ ಮುಂದೆ ಗೇಮಲ್ಲಿ ತನು ವಿನ್ನರ್ ಆದ್ಲು. ಈಗ ನೆಕ್ಸ್ಟ್ ಆಟನ ಅಂದರೆ ನೆಕ್ಸ್ಟ್ ಗೇಮ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮಕ್ಕಳಿಗೆ.
ಎಲ್ರಿಗೂ ಕನ್ನಡ, ಇಂಗ್ಲಿಷ್, ಕನ್ನಡ ಯಾವುದು?
ತಗೋಬಿಡಿ
ಕನ್ನಡ. ಕನ್ನಡನಾ?
ಕನ್ನಡ.
ಸರಿ, ಕನ್ನಡ ಮಡಗು.
ಒಂದೊಂದು ಡಿಸ್ಟೆನ್ಸ್ ತಗೊಳಕ್ ಹೇಳಿ.
ಅಲ್ಲ, ಡೆಮೋ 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 ನೋಡಪ್ಪ. ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, come on, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಟೈಮ್ ಆಯ್ತು, ಬೇಗ ಕೇಳಿಸ್ಕೊಳ್ಳಿ. ನಿಂತಿರ್ತೀರಿ ಆಯ್ತಾ? ಈಗ ನಾನು ಆ, ಆಯುಷು ಆಯ್ತಾ? ಲೆಗ್ ಕಾಲು, shoulder, head, leg, shoulder, head, grab.
ಕಾಲು,
ಯಾರು ಎತ್ಕೊಂಡಿರ್ತಾರೆ ಅವರು ವಿನ್. ಅರ್ಥ ಆಯ್ತಾ?
ಅಲ್ಲಿ ನಿಮ್ಗೆ ಡೌಟ್ ಇರುತ್ತೆ ಈಗ ಯಾರು
ಗ್ರಾಬ್ ಅಂದ್ರೆ ಎತ್ಕೋಬೇಕು. ತ್ರೀ ಟೂ, ಎಲ್ರು ಒಟ್ಟಿಗೆ. Ready, three two one, head. ತಪ್ಪು ಮಾಡಿದ್ರು ಔಟ್ ಆಯ್ತಾ? Shoulder, head, shoulder, leg, head, shoulder, grab. No try. Head, leg, Head, shoulder, head, leg.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
Chini, grab ಅಂತ ಹೇಳಿದಾಗ ಮಾತ್ರ ಎತ್ಕೋಬೇಕು ಆಯ್ತಾ? ಹ್ಮ್. Head, shoulder, head, shoulder, grab. Shoulder, head, leg, head, shoulder, head, leg, head, leg. Fast ಆಗಿ ಮಾಡ್ಬೇಕು ಆಯ್ತಾ? Head, leg, head, shoulder, head, leg, head, shoulder, grab. ಹೋಗು ಚಿನ್ನ, ಕಂಗ್ರಾಟ್ಸ್ ಚಿನ್ನ, third place. All the best.
ಚೆನ್ನ ಚೆನ್ನ ಚೆನ್ನ. ಆ stop. Ready, three, two, one. Head, shoulder, head, leg, shoulder, head, leg, shoulder, head, leg, leg, shoulder, head, head, shoulder, leg, head, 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 shoulder, leg, head, shoulder, head, leg, head, leg.
ತಿನ್ನಲ್ಲ.
I know ಇಬ್ರು ಗೆಲ್ಬೇಕು ಅಂತಿದೆ. I know. Keep keep calm. ಆಯ್ತು. Head, shoulder, leg, head, shoulder, head, leg, head, grab.
Finally ಈ ಗೇಮಲ್ಲಿ ಚೆನ್ನ ವಿನ್ನರ್ ಆದು. ನನ್ನ ಮಗಳು ಟಾಪ್ ಸೆಕೆಂಡ್ ಬಂದಳು, ಖುಷಿ ಆಯಿತು. ಅದಾದಮೇಲೆ ಈಗ ಗಿಫ್ಟ್ ವಿತರಣೆ. ಗಿಫ್ಟು ಅಂದರೆ ಸರ್ಪ್ರೈಸ್ ಗಿಫ್ಟನ್ನು ನಾವು ಮುಂಚೆತನೇ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊಂಡಿದ್ದು. ಈಗ ಸರ್ಪ್ರೈಸ್ ಗಿಫ್ಟನ್ನು ಕೊಡ್ತಾಯಿದ್ದೀವಿ. ಹಾಗೆ ಇದು ತುಂಬ ಲಾಂಗ್ ವಿಡಿಯೋ ಆಗಿರೋದ್ರಿಂದ ಪಾರ್ಟ್ ಟು ಪಾರ್ಟ್ ತ್ರೀ ಅಂತ ಮಾಡಿದ್ದೀನಿ. ಇದು ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ಪಾರ್ಟ್ ತ್ರೀ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಪಾರ್ಟ್ ಟು ವಿಡಿಯೋ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.